ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಪಾರ್ಟಿ ಏನಿದೆನೋ ಒಂದು ಸರಿ ಅಧ್ಯಕ್ಷರಾಗಿ ಮಾಡಿದ ನಂತರ ಅವರ ಅವಧಿ ಏನಿದೆನೋ ಅದೆಲ್ಲ ಕೂಡ ಪೂರ್ಣ ಆಗಬೇಕಾಗುತ್ತೆ. ಆ ಅವಧಿ ಪ್ರಕಾರ ಮುಂದಕ್ಕೇನು ಅವಧಿ ಮುಗಿದ ನಂತರ ಯಾರು ಆಗಬೇಕನ್ನೋದು ನೋಡ್ತದಲ್ಲಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರನ್ನ ಬದಲು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಇವತ್ತು ಪಾರ್ಟಿಯನ್ನು ಕಟ್ಟಂಥ ವಿಚಾರದಲ್ಲಿ ಕಿರಿಯರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಆದರೆ ಕೂಡ ಇವತ್ತು ಪಕ್ಷದಲ್ಲಿದ್ದಂಥವ್ರನ್ನ ಕೆಲವು ಭಿನ್ನಾಭಿಪ್ರಾಯ ಇರ್ಬೋದು, ಇಲ್ಲ ಅನ್ನೋಕ್ಕೋಲ್ಲ. ಅವ್ರು ಕೂಡ ಮುಂದಿನ ದಿನಗಳಲ್ಲಿ ಕಾನ್ಫಿಡೆನ್ಸ್ ತಂದು, ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಕಡೆ ಬಸವರಾಜ್ ಪಾಟೀಲ್ ಅವರು ಯತ್ನಾಳ್ ಒಂದು ಟೀಮು, ಒಂದು ಕಡೆ ವಿಜೇಂದ್ರವರು ಒಂದು ಟೀಮ್ ಅಂದೇಳಿ, ಎರಡು ಟೀಮ್ ಅಂದೇಳಿ ಏನು ಹೊರಟಿದ್ದಾವೋ ಎಲ್ಲರೂ ಉದ್ದೇಶ ಒಂದೇ, ಪಾರ್ಟಿ ಕಟ್ಟಬೇಕಂದೇಳಿ. ಇವರು ಅವರು ಏನು ಶಕ್ತಿವಂತರಿದ್ದಾರೆ, ಇವರು ಶಕ್ತಿವಂತರಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಡೋಂಥ ಕೆಲಸ ಪಾರ್ಟಿ ಮಾಡುತ್ತೆ.
ಪರಸ್ಪರ ಆರೋಪ ಮಾಡ್ತಾ ಇದ್ದಾರೆ ಸರ್ ಒಬ್ರಿಗೊಬ್ರು, ಅವ್ರು ಸರಿ ಇಲ್ಲ ಅಂತ ಇವರು, ಇವ್ರು ಸರಿ ಇಲ್ಲ ಅಂತ ಅವರು.
ಅಲ್ಲ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಹೌದು, ಎಲ್ಲ ಒಂದು ಕಡೆ ಆರೋಪಣೆ ಮಾಡ್ತಿರ್ಬೋದು, ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಅಂತ ಹೇಳ್ತಾ ಇರ್ಬೋದು. ಆಲ್ರೆಡಿ ಡೆಲ್ಲಿ ನಾಯಕರು ಹೋದಂಥ ಟೈಮಲ್ಲಿ ಕೂಡ ಅವರು ಕೂಡ ಏನು ತಿಳಿಸ್ಬೇಕೋ ತಿಳಿಸೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇವ್ರಿಗೆ ಏನು ಹೇಳಬೇಕು ಇವ್ರಿಗೆ ಹೇಳೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇದರೆಲ್ಲರೂ ಕೂಡ ಸರಿಪಡಿಸೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಪಾರ್ಟಿ ಮಾಡುತ್ತೆ.